ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ಅಪರೋಕ್ಷದಲ್ಲಿರುವಂಥ ಮುರುಗೇಂದ್ರ ಮಹಾಪೂಜ್ಯರಲ್ಲಿ ವಂದಿಸಿ, ಸಾನ್ನಿಧ್ಯದಲ್ಲಿರುವಂಥ ಸಿದ್ಧಲಿಂಗ ಮಹಾಪೂಜ್ಯರಲ್ಲಿ ವಂದಿಸಿ, ಯಾವತ್ತೂ ಇವತ್ತಿನ ಈ ಶಿವಯೋಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಆಗಮಿಸಿರುವಂಥ ಎಲ್ಲ ಶರಣು ತಂದೆ ತಾಯಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಭಾಳ ಅದ್ಭುತವಾದಂಥ ಒಂದು ಶುಭ ಮುಂಜಾವದಲ್ಲಿ ನಾವು ಇವೆಲ್ಲ ಪಾಲ್ಗೊಳ್ತಾ ಇದ್ದೇವೆ. ಬಸವನ ಬಾಗೇವಾಡಿಯ ಭಕ್ತಿಯ ಇತಿಹಾಸದಲ್ಲಿ ವಿಶೇಷ ಕೆಲಸವನ್ನು ಪರಮ ಪೂಜ್ಯರು ಸಿದ್ಧಲಿಂಗ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರಂತ ನಂಗೆ ಭಾಳ ಖುಷಿ ಆಗ್ತಾ ಇದೆ. ಶ್ರಾವಣದಲ್ಲಿಯೇ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಗಳಿಂದ ಬರುವುದಾಗಲಿಲ್ಲ. ಇವತ್ತು ನಾನೆಲ್ಲ ಅಂತರ್ಜಾಲದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನೋಡಿದಾಗ ಎಷ್ಟೊಂದು ಬದಲಾವಣೆಯನ್ನು ಇವತ್ತಿನ ದಿವಸ ತಮ್ಮಲ್ಲಿ ಮತ್ತು ಈ ನಮ್ಮ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ತೆಗೆದಿದ್ದಾರೆ ಅನ್ನುವಂಥ ವಿಚಾರವನ್ನು ನೋಡಿದಾಗ ಭಾಳ ಖುಷಿ ಆಯಿತು. ನಾನು ಮೊನ್ನೆ ಲಕ್ಷ್ಮೀ ಜಾತ್ರೆಯನ್ನು ಕೂಡ ಅದು ಶರಣರ ಜಾತ್ರೆಯನ್ನಾಗಿ ಮಾಡಿದರು ಪೂಜ್ಯರು, ಅದು ಭಾಳ ಖುಷಿಯಾದಂಥ ವಿಷಯ. ಎಲ್ಲ ಶರಣರ ಅನುಭವಗಳನ್ನ ಹಂಚಿಕೊಂಡು ಅನೇಕ ವಿಚಾರಗಳನ್ನೆಲ್ಲ ಹೇಳಿದರು. ನಾನೆಲ್ಲ ಅದನ್ನು ನನ್ನ ಮಿತ್ರರಿಗೆ ತೋರಿಸ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಬಂಧುಗಳೇ, ಇಲ್ಲೊಂದು ವಿಚಾರ, ನಾವೆಲ್ಲ ಈ ಮಠದಾಗ ಬೆಳೆದವ್ರ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಅದ್ಭುತವಾದಂಥ ಶಿವಾನುಭವ ಕಾರ್ಯಕ್ರಮವನ್ನು ಮುರುಗೇಂದ್ರ ಮಹಾಶಿವಗಳು ಆರಂಭ ಮಾಡಿದ್ದಂಥದ್ದು. ಇವತ್ತಿನ ದಿವಸ ಅದು ಹೂ ಹಣ್ಣು ಕಾಯಿಯನ್ನು ಬಿಡ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಮ್ಮ ಉತ್ಸಾಹಿಗಳಾದಂಥ ಕ್ರಿಯಾಶೀಲರಂಥ ಪರಮ ಪೂಜ್ಯರು ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ಈ ಸಹಜ ಶಿವಯೋಗ ಮತ್ತು ಶಿವಯೋಗ ನಮ್ಮ ಮಠದಾಗ ಆಗ್ತಾ ಇಲ್ಲ ಅಂತ ಸ್ವಲ್ಪ ಭಾಳ ಆಗ್ತಿತ್ತು ನಮಗೆಲ್ಲ. ಇವತ್ತು ಚಿತ್ರದುರ್ಗ ಮಠಕ್ಕೆ ಹೋಗ್ತಿದ್ದೀವಿ, ಸುತ್ತೂರು ಮಠಕ್ಕೆ ಹೋಗ್ತಿದ್ದೀವಿ, ಸಿದ್ಧಗಂಗಾ ಮಠಕ್ಕೆ ಹೋದಾಗ ಎಲ್ಲ ನೋಡಿದಾಗ ಆಗ್ತಿಲ್ಲತ್ತೆ. ಅದನ್ನು ಎಲ್ಲರೂ ತಾವು ಕೈಗೂಡಿಸಿ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೇನೆ. ನಾನು ಇವತ್ತು ವೇಳೆ ಭಾಳ ಆಗ್ಯದ, ಭಾಳ ಮಾತಾಡೋಂಗಿಲ್ಲ. ಎರಡು ವಿಷಯಗಳನ್ನು ತಮ್ಮಲ್ಲಿ ಹಂಚಿಕೊಳ್ತೇನೆ. ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಗಳ ನಾಟಕ ಬರ್ಯಾಕ ಕಾರಣ ಮತ್ತು ಆಶೀರ್ವಾದ ಅಂದ್ರೆ ಪೂಜ್ಯ ಮುರುಗೇಂದ್ರ ಶಿವಗಳು ಮತ್ತು ಯರ್ನಾಳದ ದಯಾನಂದ ಶಿವಗಳು ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಬೇಕಾಗ್ತದೆ. ಏಕೆಂದರೆ ಮುರುಗೇಂದ್ರ ಶಿವಗಳ ಬಾಯಿಂದ ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಗಳ ಪ್ರವಚನವನ್ನು ಕೇಳಿದಾಗ ಪ್ರಭಾವಿತರಾಗಿಯೇ ನಾವು ಅದನ್ನು ಬರದೇವು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಮತ್ತು ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಗಳು ಮೂಲದಲ್ಲಿ ಯರನಾಳದವರು ಇರೋದರಿಂದ ಯರನಾಳ ಮಠದ ಸಂಪರ್ಕ ಇರೋದ್ರಿಂದ ಅದನ್ನು ಬರೀಬೇಕಾಯಿತು. ಅದ್ರಾಗ ನಂದೇನು ಹೆಚ್ಚಿಂದು ಇಲ್ಲ ಅನ್ನುವಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಇವತ್ತು ಸೋದರ ಹೊರ್ತಿಯವರು ಭಾಳ ಚಂದ ಹೇಳಿದರು ಒಂದು ವಿಷಯ. ಆ ವಿಷಯವನ್ನು ನೋಡಿದಾಗ ಏನಾಗ್ತಂದ್ರೆ, ಇಲ್ಲಿ ಏನಾಗ್ತಂದ್ರೆ ಹೊಸ ಹೊಸ ವಿಚಾರಗಳನ್ನು ಕೊಟ್ಟಾಗ ಏನಾಗ್ತದೆ, ಪೂಜ್ಯರು ನಮ್ಮಲ್ಲಿ ಹೊಸ ವಿಚಾರಗಳು ಬರ್ತಾವೆ. ಇದಕ್ಕೆ ತದ್ವಿದ್ಯಾ ಸಂಭಾಷ ಅಂತಾರೆ. ತದ್ವಿದ್ಯಾ ಸಂಭಾಷ ಅಂದ್ರೆ ವಿದ್ಯಾವಂತರು ವಿದ್ಯಾವಂತರು ಚರ್ಚೆ ಮಾಡುವಂಥದ್ದು. ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಕೂಡ ಆಗಿದ್ದು ಇದೆ. ಅಲ್ಲಿ ಅವರು ತಮ್ಮದು ಹೇಳ್ತಿದ್ರು, ಇವರು ಇಳ್ದು ಹೇಳ್ತಿದ್ರು, ಇದು ಅಂಥ ಮಾತು. ಅದರಲ್ಲಿ ವಿಶೇಷವಾಗಿ ವಚನಕಾರರು ಯಾರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ವಚನಕಾರರು ಸಂಸ್ಕೃತದ ಆಚಾರ್ಯರಲ್ಲ, ಅಚ್ಚಗನ್ನಡದ ಬೇಸಾಯಗಾರರು. ಇದು ನಾವು ಅರ್ಥ ಮಾಡ್ಕೋ. ಯಾಕಂದ್ರೆ ನಮ್ಮ ಬಸವನ ಬಾಗೇವಾಡಿ ಪಟ್ಟಣ ದೊಡ್ಡ ರೈತರು ಊರಿದು. ಅದಕ್ಕೇನಂದ್ರೆ ಅವರು ಸಂಸ್ಕೃತದ ಆಚಾರ್ಯರಲ್ಲ, ಅಚ್ಚಗನ್ನಡದ ಬೇಸಾಯಗಾರರು ಅನ್ನುವಂಥ ಮಾತನ್ನು ನಾವು ಇಲ್ಲಿ ನೆನಪಿಸ್ಬೇಕಾಗ್ತದೆ. ಇದನ್ನು ನಾಡಿನ ವಿದ್ವಾಂಸರು ಹೇಳ್ಯಾರ ಈ ಮಾತ, ಮತ್ತೊಬ್ಬರು ಹೇಳಿಲ್ಲ. ಅದಕ್ಕೆ ಅಂಥ ವಚನಕಾರರ ಬಗ್ಗೆ ಹೊಸ ಹೊಸ ವಚನಗಳನ್ನು ಕೊಟ್ಟು ಇಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಆ ವಿಶ್ಲೇಷಣೆ ಮಾಡುವಂಥ ವಿಷಯ ಇನ್ನೂ ನಮಗೊಂದು ಗೊತ್ತಿರಬೇಕು. ಕೇವಲ ಬಸವಣ್ಣನವರ ವಚನಗಳನ್ನು ಅಷ್ಟೇ ಅಭ್ಯಾಸ ಮಾಡೋದು ಬೇಡ, ಬೇರೆ ಬೇರೆ ಶರಣರ ವಿಚಾರಗಳು ಬೇಕು ನಮಗಿವತ್ತು. ಒಂದು ಕಡೆ ಒಬ್ಬರು ಹೇಳಿದರು, ಬಸವಣ್ಣನವರೆಂಬ ಹುಚ್ಚು ಹೊಳೆಯಲ್ಲಿ ಉಳಿದ ಶರಣರು ಕೊಚ್ಚಿ ಹೋಗಬಾರದು. ಉಳಿದ ಶರಣರು ಎಷ್ಟೊಂದು ಕೆಲಸ ಮಾಡಿದ್ದಾರೆ. ಈಗ ಇದೊಂದು ಕಾರ್ಯಕ್ರಮ ನಡಿಬೇಕಾದ್ರೆ ಹಿಂದೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವರು ಎಷ್ಟು ನಿಸ್ವಾರ್ಥದಿಂದ ದುಡಿತಾರೆ. ಅನೇಕ ಮಠಮಾನ್ಯಗಳು ಇವತ್ತಿನ ದಿವಸ ಇಷ್ಟೊಂದು ಅಭಿವೃದ್ಧಿ ಆಗಬೇಕಾದ್ರೆ, ಇತಿಹಾಸದಲ್ಲಿ ಉಳಿಬೇಕಾಯ್ತಂದರೆ ಅದಕ್ಕೆ ಅನೇಕ ಶರಣರು ಹಿಂದೆ ಕಾರಣದಾರ. ಇವತ್ತು ಶಿವಗಳಿಗಿಂತ ಶರಣರೇ ಹೆಚ್ಚು ಪ್ರಸಿದ್ಧಿ ಬಂದದ್ದನ್ನು ನೋಡ್ತೇವೆ ನಾವು. ಸಕ್ಕರೆ ಕರಡಪ್ಪನವರು ಇರ್ಬೋದು ಮತ್ತು ಹಸಿಬಿ ಗಣಂಗಳಪ್ಪನವರು ಇರ್ಬೋದು, ಅನೇಕ ಜನ ಇವತ್ತಿನ ಕೂಡ್ಲೂರು ಬಸವಲಿಂಗ ಶರಣರು ಇರ್ಬೋದು, ಅವರೆಲ್ಲ ಸಂಸಾರಿಗಳಿದ್ದರೂ ಕೂಡ ಏನಪ್ಪ ಅಂತಂದ್ರೆ ಒಂದು ಅದ್ಭುತವಾದಂಥ ಸಾಧನೆಯನ್ನು ಮಾಡಿ ಶಿವಗಳಿಗಿನ ದೊಡ್ಡವರಾದರು ಅನ್ನುವಂಥ ವಿಚಾರವನ್ನು ನಾವು ಹೇಳಬೇಕಾಗ್ತದೆ. ಅದಕ್ಕೆ ಬಸವನ ಬಾಗೇವಾಡಿ ಮಠ ಏನು ಕೆಲಸ ಮಾಡಕತ್ತದಂದ್ರೆ ಸಂಸಾರಿಗಳನ್ನು ಶರಣರನ್ನು ಮಾಡಿ ಬೆಳೆಸಕತ್ತದ ಅನ್ನುವಂಥದ್ದೇ ಒಂದು ದೊಡ್ಡದಿದು. ಬೇರೆ ಬೇರೆದವರು ಶರಣರಾಗೋದು ಬೇರೆ, ಆದರೆ ಇಲ್ಲಿ ಸಂಸಾರದಲ್ಲಿದ್ದುಕೊಂಡೇ ಶರಣರನ್ನು ನೋಡಿದಾಗ, ಈ ನೋಡ್ರಿ ನಮ್ಮ ಮಿತ್ರ ಅಂತ ನಮ್ಮ ಸಂಗನಗೌಡರು ಅವರು ಇಂಜಿನಿಯರಿಂಗ್ ಪದವಿ, ನಾವು ಡಾಕ್ಟರ್ ಪದವಿ, ಎಲ್ಲ ಬೇರೆ ಬೇರೆ ಬ್ಯಾಂಕ್ನವರಿದ್ದೀರಿ, ಪ್ರೊಫೆಸರ್ಸ್ ಇದ್ದೀರಿ, ಎಲ್ಲ ಉದ್ಯೋಗದಲ್ಲಿದ್ದವರು ಕೂಡ ಇಲ್ಲೆಲ್ಲ ಕೂಡ ಏನದ ಒಂದೇ ಆಗಿದ್ದೇವೆ. ಇದು ಬಹಳ ಮುಖ್ಯವಾದಂಥ ವಿಷಯ. ಅದಕ್ಕೆ ನಾನು ಹೇಳುವಂಥ ವಿಚಾರ ಅಂದ್ರೆ, ಈ ಕನ್ನಡ ಶರಣರು ನಾವು ತಿಳ್ಕೊಬೇಕು ಇವತ್ತಿನ ದಿವಸ. ನವಂಬರ್ ತಿಂಗಳಿದು, ನವಂಬರ್ ತಿಂಗಳಾಗ ಒಂದೇ ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಮತ್ತೊಂದು ಸಂಘಟನೆಗಳಲ್ಲಿ ನವಂಬರ್ದಾಗ ಅಷ್ಟೇ ಮಾಡ್ತಾರೆ. ಆದರೆ ಶರಣರು ಏನು ಮಾಡ್ಯಾರ ಅಂದ್ರೆ ಹನ್ನೆರಡು ತಿಂಗಳು ನೀವು ಕನ್ನಡ ಇರಲಿ ತಿಳ್ಕೊಂಡು ವಚನಗಳನ್ನ ಬರೆದಾರ ಅವರು. ಎಲ್ಲರ ಮನ್ಯಾಗ ಯಾವಾಗಲೂ ಕನ್ನಡ ಇರಲಿ ಅಂತ ಬರೆದಾರ ವಚನ. ಇದನ್ನು ಅರ್ಥ ಮಾಡ್ಕೋಬೇಕಾಗ್ಯದ ನಾವು. ಯಾಕಂದ್ರೆ ಕನ್ನಡ ಅನ್ನುವಂಥ ಶಬ್ದನೇ ಅಂಥದ್ದದ. ಕನ್ನ ದೇವರಿಗೆ ಕನ್ನಡವನ್ನು ಕಲಿಸಿದವರು ಯಾರು? ಶರಣರು. ಮೊದಲೆಲ್ಲ ಸಂಸ್ಕೃತ ಬರ್ತಿತ್ತು ಅದು. ಅದು ಬೇರೆ ಬೇರೆ ಧರ್ಮದವ್ರ ಕೈಯಾಗ ಸಿಕ್ಕು ಯಾರೂ ಅದನ್ನೇನದ ಮತ್ತೊಬ್ಬರಿಗೆ ಕಲಿಸ್ತಿದ್ದಿಲ್ಲ. ಆದ್ರೆ ಶರಣರು ಏನು ಮಾಡಿದ್ರಂದ್ರೆ ಅಚ್ಚಗನ್ನಡದಲ್ಲಿ ವಚನಗಳನ್ನು ಬರೆದೇನು ಮಾಡಿದ್ರಂದ್ರೆ ಭಗವಂತನಿಗೆ ಕನ್ನಡ ಕಲಿಸಿದವರು ಯಾರಾದರೂ ಇದ್ರೆ ಅವ್ರು ಯಾರಂದ್ರೆ ಶರಣರು, ವಚನಕಾರರು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಆ ದೃಷ್ಟಿಯಿಂದ ಒಂದು ವಿಚಾರ ಬಂತು. ಬೇಂದ್ರೆಯವ್ರೊಂದು ಮಾತು ಹೇಳ್ತಾರೆ. ಏನಂದ್ರೆ ಬೇಂದ್ರೆಯವ್ರು ಹಿಂಗೆ ಏನಪ್ಪ ಅಂದ್ರೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಎಲ್ಲದರ ಬಗ್ಗೆ ಮಾತಾಡ್ತಿದ್ರತ್ತ. ಮಾತಾಡಾಗ ಏನಂದ್ರೆ ಇಷ್ಟೆಲ್ಲ ಓದಿರಿ ಎಲ್ಲ ಮಾಡೀರಿ ಅವ್ರಿಗೆ ಅಂದ್ರಂತೆಲ್ಲ, ಮತ್ತು ಎಲ್ಲದರ ಕನ್ನಡ ಐತೇನಂತ ಕೇಳಿದ್ರತ್ತ. ಎಲ್ಲಾದ್ರೂ ಕನ್ನಡ ಐತೇನಂತ ಕೇಳಿದ್ರು ಒಬ್ಬರು ಪ್ರಜ್ಞಾವಂತರು. ಎಲ್ಲದರ ಕನ್ನಡದ ಇಲ್ಲಿ ಯಾಕಂತ ಕೇಳಿದ್ರತ್ತ. ಎಲ್ಲದ್ರಾಗ ಅದ ಎಲ್ಲ ಈ ಇಡೀ ಶರೀರನೇ ಕನ್ನಡ ಅಂದ್ರೆ ಅವರು ಯಾರು? ಬೇಂದ್ರೆ ಅವರು. ಶರೀರ ಕನ್ನಡ ಅಂದ್ರೆ ಹೆಂಗೆ ಕನ್ನಡ ಅಂತ ಕೇಳಿದ್ರು ಅವರು. ಎಲ್ಲದರ ಕ ಅದು ಹೇಳಿ ಹೆಂಗಾರ ಅಂದರು. ಏನಂದರು? ಕ ಕೂದಲ ಕ, ಕಣ್ಣ ಕ, ಕಪಾಳ ಕ, ಕುತ್ತಿಗೆ ಕ, ಕಟಿ ಕ, ಕೈಯ ಕ, ಕಾಲ ಕ ಅಂದರು. ಮ್ಯಾಗ ಹಾಕೊಂಡ್ರೆ ಅದೇನು ಅದು ಕೋಟ ಕ, ಕೈಯಾಗ ಬಡಿಗೆ ಹಿಡ್ಕೊಂಡ್ರೆ ಏನದು ಅದು ಕೈಕೋಲು ಕ, ಕಾಲಾಗ ಚಪ್ಪಲ್ ಹಾಕೊಂಡ್ರೆ ಅದು ಏ ಹುಚ್ಚ ಕಾಲಮರಿ ಅದು ಅಂದ್ರತ್ತವ್ರು. ಅಂದ್ರೆ ಹೇಳುವಂಥ ತಾತ್ಪರ್ಯ ಅಂದ್ರೆ ಒಬ್ಬ ಪ್ರಜ್ಞಾವಂತ ಶರಣರು ಇದನ್ನ ಹೇಳಿದರು. ಎಲ್ಲದಕ್ಕೂ ಉತ್ತರ ಯಾರು ಕೊಟ್ರಂದ್ರೆ ಶರಣರು. ಶರಣರು ವಚನ ಅಂದ್ರೆ ಮ್ಯಾಥಮೆಟಿಕ್ಸ್ ಇದ್ದಂಗೆ. ನಮ್ಮ ಇಂಜಿನಿಯರ್ ಸಾಹೇಬ್ರಿಗೆ ಗೊತ್ತಾಗ್ತದೆ, ಸಂಗನಗೌಡ್ರಿಗೆ. ಅದು ಏನಾಗಿ ಅಂದ್ರೆ one plus one is equal to two ಅಂತ ಆಗ್ತದೆ. ಅದು ಅದು ತಪ್ಪಂಗಿಲ್ಲ ಯಾವಾಗಲೂ. ಎಲ್ಲ ವಚನಗಳನ್ನು ನೋಡ್ರಿ, ಮ್ಯಾಗಿಂದೆಲ್ಲ ಲೆಕ್ಕ ಮಾಡ್ಕೋತ ಬರ್ತದೆ, ಕೆಳಗೆ ಬಂದ ಮೇಲೆ ಅಂದ್ರೆ ಶೇಷ ಉಳಿತದೆ. ಭಾಗಿಸೋದು ಗುಣಿಸೋದು ಉತ್ತರ ಹೆಂಗೆ ಬರ್ತದೆ ಹಂಗೆ ಬರ್ತದೆ. ಆ ದೃಷ್ಟಿಯಿಂದ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಅದು ಏನಂದ್ರೆ ಪ್ರತಿಯೊಬ್ಬರು ಕನ್ನಡದ ಬಗ್ಗೆ ಅಭಿಮಾನ ಇವತ್ತಿಷ್ಟಾಗಕತ್ತೆ. ಅದು ಹನ್ನೆರಡನೇ ಶತಮಾನದಾಗ ಮಾಡಿದರು ಶರಣರು. ಬಹುಶಃ ಹನ್ನೆರಡನೇ ಶತಮಾನದಾಗ ಇದನ್ನು ಮಾಡಲಿಲ್ಲ ಅಂದ್ರೆ ಮುಂದೆ ಬಂದಂಥ ಏನದ ಪ್ರತಿ ಯಾರು ಆಕ್ರಮಣಕಾರರಿಂದ ನಮ್ಮ ದೇಶ ಏನಾಗ್ತಿತ್ತಂದ್ರೆ ಉರ್ದುಮಯ ಆಗ್ತಿತ್ತು, ಮತ್ತೊಂದು ಆಗ್ತಿತ್ತು, ಎಲ್ಲ ಆಗ್ತಿತ್ತು. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಶರಣರು ಕೊಟ್ಟಂತಹ ಕೊಡುಗೆ ದ್ವಾರದು. ಅದಕ್ಕೆ ಹೇಳಿದರು, ಇದು ಬಂತಲ್ರಿ ಯಾವುದೊಂದು ಇದು ನೋಡಿ, ಈ ಈ ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು, ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಈ ಶಬ್ದವನ್ನು ಯಾರು ಕಲಿಸಿದ್ರಂದ್ರೆ ಶರಣರು ಕಲಿಸಿದರು. ಶರಣ ತತ್ವದಲ್ಲಿ ಅವ್ವದ, ಅಕ್ಕದ, ಅಣ್ಣದ, ಅಪ್ಪದ, ಎಲ್ಲಿ ತಂಗಿಲ್ಲ, ಸೊಸಿ ಇಲ್ಲ, ಸಣ್ಣ ಶಬ್ದನೇ ಇಲ್ಲ, ನಮ್ಗಿಂತ ಸಣ್ಣವ್ರು ಯಾರೂ ಇಲ್ಲೇ ಇಲ್ಲ ಅಲ್ಲಿ. ಪ್ರತಿಯೊಂದು ಏನಪ್ಪ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಅದಾವನ್ನುವಂಥ ಮಾತನ್ನು ಹೇಳ್ತಾನೆ.
ಹೊರ್ತಿಯವರು ವಚನ ಹೇಳಿದಾಗ ನನಗೊಂದು ಸಣ್ಣ ವಚನ ನೆನಪಾಯ್ತು. ಆ ವಚನವನ್ನು ಹೇಳಿ ನಂದು ವಿಚಾರವನ್ನು ಮುಗಿಸ್ತೀನಿ. ಏನಂದರೆ, ಹುತ್ತವ ಬಡಿದರೆ ಹಾವು ಸಾಯಬಹುದೇ. ಇಲ್ಲಿ ಅಂತರಂಗ ಬಂದು ಬಹಿರಂಗ ಶುದ್ಧಿ ವಿಚಾರ ಬರ್ತದ್ರಿ. ಬರೇ ಹೊರಗಿಂದ ಡಾಂಬಿಕ ಮಾಡಿದ್ರೆ ನಾವು ಏನಾಗೋದಿಲ್ಲ. ಅದು ಒಳಗಿಂದ ಯಾವಾಗ ಪರಿಪೂರ್ಣತೆ ಆಗ್ತದೆ ಅವಾಗ ನಿಜವಾದ ಶರಣಾಗ್ತಾನೆ. ಅದಕ್ಕೆ ಕಾಡಸಿದ್ದೇಶ್ವರ ಒಂದು ವಚನ ಬರೀತಾರೆ, ನೀವು ಎಲ್ಲರೂ ಓದಿರ್ಬೇಕು. ಏನಂದ್ರೆ, ಮಾವು ನೀರಲ, ಯಾವ ಹೇಳ್ರಿ, ಮಾವು ಮತ್ತು ನೀರಲ, ಈ ಹಣ್ಣಿನಂಥವ್ರು ಮರ್ತಿರ್ತಾರೆ ಈ ಭೂಮಿ ಮ್ಯಾಗಿದ್ದವರು. ಮತ್ತು ಇನ್ನೇನಪ್ಪ ಅಂದ್ರೆ ಸ್ವರ್ಗದಾಗಿರೋರು ಯಾರಂದ್ರೆ ದಾಳಿಂಬೆ, ಹಲಸಿನ ಹಣ್ಣಿನಂಥವ್ರು. ಎಷ್ಟು ಚಂದ ನೋಡ್ರಿ ಮುಂದೆ. ಇನ್ನು ಪರಿಪೂರ್ಣ ಶರಣರಾದವ್ರು ಯಾರು ಯಾವಂದ್ರೆ ಹಾಲ, ತುಪ್ಪ, ಇವೆಲ್ಲ ಏನಂದ್ರೆ ಪರಿಪೂರ್ಣ ಶರಣರ ತತ್ವದಾಗ ಬರ್ತಾವಂತ ಹೇಳ್ತಾರೆ. ಏನು ಇದರ ವಿಚಾರ ಅಂದ್ರೆ, ಮಾವು ಮತ್ತು ನೀರ್ಲ ಹಣ್ಣ ಹೊರಗಿನ ತಿತ್ತೇವು, ಒಳಗಿನ ತೆಗೆದು ಒಗೆದು ಬಿಡ್ತೇವೆ. ಬಹಿರಂಗ ಶುದ್ಧಿ ಇದ್ದವ್ರದ್ದು ಹಿಂಗಾಗ್ತದೆ, ಅಂತರಂಗದೊಳಗೆ ಇನ್ನ ಬೀಜ ಉಳ್ದು. ಅಂತರಂಗ ಶುದ್ಧಿ ಅಂದ್ರೆ ಯಾವುದು? ದಾಳಿಂಬೆ ನೋಡಿ, ಹಲಸಿನ ಹಣ್ಣು ನೋಡ್ರಿ, ಅವನ್ನೆಲ್ಲ ಏನಪ್ಪ ಅಂತಂದ್ರೆ ಅವನ್ನೆಲ್ಲ ಒಳಗಿಂದು ತಿಂತೇವೆ ನಾವು, ಹೊರಗಿಂದು ಒಗಿತೇವೆ. ಬರೀ ಅಂತರಂಗ ಶುದ್ಧಿ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಆದಮೇಲೆ ಒಂದು ಬಹಿರಂಗ ಶುದ್ಧಿಯವರು ಮರ್ತದಾಗ ಉಳಿದ್ರು, ಅಂತರಂಗ ಶುದ್ಧಿಯವರು ಸ್ವರ್ಗಕ್ಕೆ ಹೋದರು. ಸ್ವರ್ಗ ಮರ್ತ್ಯವನ್ನು ಎರಡನ್ನೂ ಬಿಟ್ಟದ್ದು ಯಾವುದೈತೆ ಅಂದರೆ ಅದು ಉಪಮಾತೀತರು. ಮೌನದ ಆಚೆ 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 ಮುರುಗೇಂದ್ರ ಶಿವಗಳು ಭಾಳ ಚಂದ ಹೇಳ್ತಿದ್ರು ಈ ವಿಷಯ. ಇನ್ನೇ ಈಗ ನೀವು ಮೌನ ಮಾಡಿದ್ರಿ, ಎಷ್ಟು ಚಂದ ಪಕ್ಷಿಗಳ ಒಂದು ಕಲರವ ಕೇಳಿದೆವು ನಾವು. ಅದಕ್ಕೇನಂದ್ರೆ ಅದನ್ನು ಅನುಭವಿಸೋರು ಯಾರಂದ್ರೆ ಉಪಮಾತೀತರು. ಅವ್ರು ಯಾರು ಬರ್ತಾರಂದ್ರೆ ಹಾಲ, ಬೆಲ್ಲ, ಸಕ್ಕರೆ, ತುಪ್ಪ, ಇದೇನಂದ್ರೆ ಇದರ ಒಂದು ಯಾವುದೂ ಹೊರಗೆ ಚೆಲ್ಲಂಗಿಲ್ಲ, ಪೂರ್ತಿಯಾಗಿ ಏನು ಒಳಗೆ ತಗೋತೇವಲ್ಲ ಅವ್ರು ಏನಾಕ್ಕಾರಂದ್ರೆ ನಿಜವಾದ ಶರಣರು ಅನ್ನುವಂಥ ಮಾತನ್ನು ಕಾಡಸಿದ್ದೇಶ್ವರ ಒಂದು ವಚನದಾಗ ಬರೀತಾರೆ. ಅದಕ್ಕೆ ಆ ವಚನ ವಿಶ್ಲೇಷಣೆ ಅನ್ನುವಂಥದ್ದು ಭಾಳ ಮನಸ್ಸಿಗೆ ಆನಂದ ಕೊಡುವಂಥದ್ದು. ಅದಕ್ಕೆ ನನಗನ್ಸಿದ ಮಟ್ಟಿಗೆ ನಾವು ಹಿಂಗೆ ಕಾರ್ಯಕ್ರಮ ಮಾಡೋದಂದ್ರೆ ಬಾಗೇವಾಡ್ಯಾಗ ಡಾಕ್ಟ್ರಿಗೆ ಕೆಲಸನೇ ಇಲ್ಲ ಹಂಗೆ ಮಾಡ್ತಾರನ್ನತ್ತೀನಿ ಅಪ್ಗಳು ನಾವು.
ಎಲ್ಲರ ರೋಗವನ್ನು ನಿರೋಗ ಮಾಡುವಂಥ ಕೆಲಸ ಇದು. ನಿಜವಾಗಿ ನನಗಿಷ್ಟು ಆನಂದ ಆಗ್ಯದ ಇವತ್ತಿನ ದಿವಸ. ನಾನು ನಾವು ಪ್ರತಿ ಸೋಮವಾರ ಮಠಕ್ಕೆ ಬಂದು ಶಿವಾನುಭವ ಮಾಡಿ ಚರ್ಚೆ ಮಾಡಿ ನಮ್ಮ ರೋಗವನ್ನು ಕಳ್ಕೊಳಕ್ಕೆ ಬರ್ತಿದ್ದೇವೆ ನಾವು. ವಾರಂತವಾರ ರೋಗಿಗಳ ರೋಗವನ್ನು ಕಳೆದ್ರೆ ವಾರದ ಒಂದು ದಿನ ಏನು ಮಾಡ್ತಿದ್ದೆವು, ನಮ್ಮ ರೋಗವನ್ನು ಕಳ್ಕೊ ಕಳೆದುಕೊಳ್ಳಲಿಕ್ಕೆ ಈ ಕರ್ತೃ ಗದ್ದಿಗೆಗೆ ಬರ್ತಿದ್ದೆವು ಅನ್ನುವಂಥ ಮಾತನ್ನು ಹೇಳ್ತಾನೆ. ಶಿವಯೋಗಿಯ ಆಶೀರ್ವಾದ, ಪೂಜ್ಯರ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಲೆ ಭಾಳ ಆಗ್ಯದ. ನಮಗ ಅಲ್ಲ, ನಮ್ಮ ಇಡೀ ಮನೆತನಕ್ಕಾಗ್ಯದಂತ ನನಗೆ ಹೇಳ್ಕೊಳಕ್ಕೆ ಭಾಳ ಖುಷಿ ಆಗ್ತದೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೆ ಈ ಭಾಗ್ಯ ಸಿಗಬೇಕು, ಪ್ರತಿಯೊಬ್ಬರು ಈ ಕಾರ್ಯದಲ್ಲಿ ಕೈಕೊಳ್ಳಬೇಕು. ಈ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣವರು ಹುಟ್ಟಿದ ಇವತ್ತಿನ ದಿವಸ ಜಗತ್ತ ಬಸ ಬಸವನ ಬಾಗೇವಾಡಿ ನೋಡ್ತಾ ಇದ್ದೀರಿ ನೀವು. ಅದು ಕೂಡಲ ಸಂಘ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ನಮ್ಮ ಶ್ರೀಮಠ ಇರ್ಬೋದು, ಎಲ್ಲವೂ ಎಲ್ಲವೂ ಕ್ರಿಯಾಶೀಲರಾದಾಗ ಭಾಳ ಚಂದಾಗ್ಯದ. ಇದು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಆಗ್ತಾನೆ, ಕ್ರಿಯಾಶೀಲ ಕಾರ್ಯಕ್ರಮಗಳಾಗ್ತಾನೆ. ಮುಂದಿನ ದಿನಮಾನಗಳಲ್ಲಿ ಬಸವನ ಬಾಗೇವಾಡಿಗೆ ಎಲ್ಲ ವಿದ್ವಾಂಸರು, ಕವಿ ಕಲಾವಿದರು ಎಲ್ಲರೂ ಬರುವಂಥ ಕೆಲಸ ಆಗಬೇಕು. ನಿಮ್ಮೆಲ್ಲರ ಪುಣ್ಯದಿಂದ ಆ್ಯಕ್ಚುಲಿ ನಮ್ಗೆ ಹೇಳ್ಬೇಕಂದ್ರೆ ಈಗ ಕಾಶ್ಮೀರದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೀನಿ ನಾನು. ಅದು ಒಂದು ಕೂಡ ಸಂತೋಷದ ವಿಷಯ. ಕಾಶ್ಮೀರ ಅಂದ ಇವತ್ತು ಶ್ರೀನಗರದಲ್ಲಿ ಒಂದು ಕನ್ನಡ ಸಂಘ ಇದೆ. ನಾವು ಬೇರೆ ಒಂದು ಕಾರ್ಯಕ್ರಮ ನಾವು ಪ್ರವಾಸವನ್ನು ಹಮ್ಮಿಕೊಂಡಾಗ ಅವರು ನಮ್ಮಲ್ಲಿ ಬಂದು ಹೋಗ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇವನ್ನೆಲ್ಲ ನೋಡಿದಾಗ ಕನ್ನಡ ಅನ್ನುವಂಥ ಶಬ್ದ, ಶರಣ ಸಾಹಿತ್ಯ ಅನ್ನುವಂಥ ಶಬ್ದ ಸೀಮೋಲ್ಲಂಘನ ಮಾಡಿ ಆ ಸಾಗರದ ಆಚೆಗೆ ಹೋಗ್ಯದ. ಅದಕ್ಕೆ ಅದನ್ನು ಹೆಚ್ಚು ನಾವು ಇನ್ನೂ ಬೆಳೆಸ್ಬೇಕಾಗ್ಯದ. ಇನ್ನೂ ಒಂದು ವಿಚಾರ, ಬಸವಣ್ಣವರ ತತ್ವದ ಬಗ್ಗೆ ಅಪಪ್ರಚಾರದ ಪುಸ್ತಕಗಳು ಹೊರಡ್ತಾ ಇದ್ದಾವೆ. ದಯವಿಟ್ಟು ನೀವೆಲ್ಲ ಶರಣರು ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿರಿ. ಯಾಕಂದ್ರೆ ನಾನು ಆ ಪುಸ್ತಕದ ಹೆಸರು ಹೇಳಂಗಿಲ್ಲ, ಪುಸ್ತಕಕ್ಕೆ ಸಪೋರ್ಟ್ ಮಾಡೋರ ಬಗ್ಗೆ ಹೇಳಂಗಿಲ್ಲ. ಅದಕ್ಕೆ ಆದಷ್ಟು ಅದರಲ್ಲಿ ಏನದ ಅಪಭ್ರಂಶಗಳನ್ನು ತೆಗೆದು ನಿಜವಾದ ಶರಣ ಸಾಹಿತ್ಯ ಯಾವುದು, ನನಗೆ ಎಷ್ಟು ಚಂದ ಆತಂದ್ರೆ ನಮ್ಮ ಇವತ್ತು ಈ ಪೂಜೆ ಮಾಡಿಸ್ಕೊಂಡದ್ದು ನೋಡಿದರೆ ಎಷ್ಟೊಂದು ಒಂದು ಪದ್ಧತಿ ಪ್ರಕಾರ ಪೂಜೆ ಮಾಡಿದರು. ಇದು ಭಾಳ ಮುಖ್ಯವಾದದ್ದು. ಅದಕ್ಕೇನಂದ್ರೆ ಮಾಡ್ಕೊಳ್ಳಂಗಿದ್ರೆ ಹಿಂಗೆ ಪೂಜೆ ಮಾಡಬೇಕು. ಇಲ್ಲಿಗೆ ಸುಮ್ಮ ಏನಪ್ಪ ಅಂದ್ರೆ ಈ ಮೈತುಂಬ ಐವತ್ತು ಹಚ್ಕೊಂಡು ಸುಮ್ಮ ನಾವು ತಮ್ಮ ನಮ್ಮ ಕೆಲ್ಸಕ್ಕೆ ಹೋಗೋದು ಚಲೋ. ಅದಕ್ಕೇನದ ಮಾಡೋದಾದ್ರೆ ಹಿಂಗೆ ಮಾಡಿರಿ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈ ಕೆಲಸ ಎಲ್ಲೆಲ್ಲಿ ನಡಿಬೇಕಂದ್ರೆ ಬರೇ ಇಲ್ಲಲ್ರಿ, ನಾಮಕರಣ ಮಾಡಲ್ಲಿ, ಹೆಸರಿಡಲ್ಲಿ, ಸೀಮಂತ ಕಾರ್ಯದಲ್ಲಿ ಎಲ್ಲೆಲ್ಲಿ ನಾವು ಏನದ ಲಿಂಗದ ಅಧಿಷ್ಠಾನ ಇರ್ತದ, ಅಂತ್ಯಕ್ರಿಯೆಯಲ್ಲಿ ಹುಚ್ಚುಚ್ಚಾರಿ ಏನ್ರಿ ಕೆಲವೊಂದು ಮಾಡ್ತಾರೆ ಆಚಾರ ವಿಚಾರಗಳನ್ನು, ಅವೆಲ್ಲ ಆಗಬಾರ್ದು. ಅದಕ್ಕೇನಂದ್ರೆ ಎಲ್ಲವೂ ಶರಣ ರೀತಿಯಿಂದಲೇ ನಡಿಬೇಕು, ಶರಣ ತತ್ವದೊಳಗೆ ನಡಿಬೇಕು. ಅದಕ್ಕೆ ಇವರೆಲ್ಲ ಸಾಕಷ್ಟು ಜನರನ್ನು ತಯಾರು ಮಾಡಿದ್ದೀರಿ, ನೀವೆಲ್ಲ ಕೆಲಸ ಮಾಡಿರಿ, ಅದರ ಜೊತೆಯಲ್ಲಿ ನಾವು ಕೂಡ ಇದ್ದೇವೆ ಅನ್ನುವಂಥ ಮಾತನ್ನೇ ಈ ಮಹಾಪೀಠವನ್ನು ಇಂಥ ಒಂದು ಅದ್ಭುತವಾದಂಥ ಶರಣಪೀಠದಲ್ಲಿ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ಮತ್ತು ತಮಗೆಲ್ಲ ನಾನು ಯಾವಾಗಲೂ ಚಿರಋಣಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.
ಇಲ್ಲಿವರೆಗೂ.